ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ರಾಂಪುರದಲ್ಲಿ ಅಗತ್ಯ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ರೈತ ಮುಖಂಡರುಗಳಾದ ಗೌಡ ಗೌಡ, ರವಿಕುಮಾರ್, ಲೋಕೇಶ್ ಗೌಡ, ಶಿವಕುಮಾರ್, ರವಿನಾಯ್ಡು, ವೆಂಕಟಾಚಲ, ಶಿವಲಿಂಗ ಇನ್ನಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಸೇವೆ ಒದಗಿಸಬೇಕಾದ್ರೆ ಆದ್ರಿಂದ ಇಲ್ಲಿ ಡಿ ಎಚ್ ಒ ಬಂದು ನಮ್ಮ ಈ ಬೇಡಿಕೆಗಳನ್ನ ಆಲಿಸಿ ತಕ್ಷಣಕ್ಕೆ ಸ್ತ್ರೀರೋಗ ತಜ್ಞರನ್ನ, ಅಂದ್ರೆ ಗರ್ಭಿಣಿಯರು ಗರ್ಭಿಣಿಯರು ಇಲ್ಲಿ ಪಾಪ ಇಲ್ಲಿ ಬಿಟ್ರೆ ಹೋಲಿ ಕ್ರಾಸ್ ಆಸ್ಪತ್ರೆಗೆ ಹೋಗ್ಬೇಕು.
ಹೋರಾಟಕ್ಕೆ ರೈತ ಮಹಿಳೆಯರಿಗೆ, ರೈತ ತಾಯಂದಿರಿಗೆ, ರೈತ ಮಕ್ಕಳಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ರಾಮಾಪುರ ಸರ್ಕಾರಿ ಹಾಸ್ಪಿಟಲ್ಗೆ ವೈದ್ಯರನ್ನು ನೇಮಿಸಿದ ವಿವೇಕಿ ರಾಜ್ಯ ಸರ್ಕಾರಕ್ಕೆ, ವೈದ್ಯರ ಕೊರತೆ ಇದ್ದರೂ ವೈದ್ಯರನ್ನು ನೇಮಕ ಮಾಡದ ವಿವೇಕಿ ಸಚಿವರಿಗೆ. ಕಣ್ಣಾರ ನೋಡಿದಿರ, ನಾವು ಸಹ ಅವ್ರ ಹೊಟ್ಟೆ ಮೇಲೆ ಹೊಡಿಬೇಕು ಅನ್ನೋಗಿದ್ರೆ ನಾವು ಏನ್ ಬೇಕಾದ್ರೂ ಮಾಡ್ಬೇಕಾಗಿತ್ತು. ಯಾಕಂದ್ರೆ ಮತ್ತೆ ನೀವ್ ಹೇಳ್ಕೊತೀರಾ, ನಾವು ರೈತರ ಮಕ್ಕಳು, ನಾವು ಈ ನಮ್ ತಂದೆನೂ ರೈತ ಅನ್ನೋ ಕಾರಣಕ್ಕೋಸ್ಕರ ನಾವು ತಮ್ಮ ಗಮನಕ್ಕೆ ಇದನ್ನ ತರ್ತಾ ಇರೋದು. ಯಾಕಂದ್ರೆ ನೀವು ಅಂತ ಎಲ್ಲಾ ಅಧಿಕಾರಿಗಳು ಹೇಳೋದು ಹಂಗೆ, ಎಲ್ಲಾ ಅಧಿಕಾರಿಗಳು ಹೇಳೋದೇನ್ ಹೇಳಿ, ನಾವು ರೈತನ ಮಕ್ಕಳೇ, ಏನೋ ತಪ್ಪಾಗಿದೆ ಕ್ಷಮಿಸಿ. ಆ ಉದ್ದೇಶದಿಂದ ನಾವು ಇದನ್ನ ದೊಡ್ಡದು ಮಾಡಕ್ ಹೋಗಿಲ್ಲ. ಇವರು ಸರಿಯಾದ ರೀತಿ ಕಾರ್ಯನಿರ್ವಹಣೆ ಮಾಡ್ತಿದ್ರೆ ಇವೆಲ್ಲ ಘಟನೆ ಯಾಕೆ ನಡೀತಾ ಇತ್ತು? ಆಧಾರ ರಹಿತವಾಗಿ ನಾವು ಆರೋಪ ಮಾಡಲ್ಲ, ಆಧಾರ ಇಟ್ಕೊಂಡೆ ನಾವು ಆರೋಪ ಮಾಡೋದು.
ಇಲ್ಲಿ ಏನ್ ಅವ್ಯವಸ್ಥೆ ಇದೆ, ಏನ್ ನಡೀತಾ ಇದೆ ಇಲ್ಲಿ? ಇವತ್ತು ನಾವು ಆರೋಗ್ಯ ಹದಗೆಟ್ರೆ ನಾವು ದೇವ್ರು ಅಂತ ಅವ್ರನ್ನ ಪೂಜೆ ಮಾಡ್ತೀವಿ. ನಮ್ಮನೇಲೂ ಡಾಕ್ಟರ್ ಇದಾರೆ, ನಮ್ಮ ಅಣ್ಣ ಅತ್ತಿಗೆಯರೆಲ್ಲ ಡಾಕ್ಟ್ರೆ, ನಮ್ಮ ಅಣ್ಣನ ಮಕ್ಕಳು ಡಾಕ್ಟರ್ ಓದ್ತಾ ಇದಾರೆ. ಅವ್ರ ಅಡ್ರೆಸ್ ಕೊಡ್ತೀವಿ ನೋಡಿ, ಅವ್ರ ಸೇವೆಗಳು ಹೆಂಗ್ ಮಾಡ್ತಾರೆ ಅಂತ. ದಯವಿಟ್ಟು ಸರ್ಕಾರಿ ನಮ್ಮ ಏನು ತೆರಿಗೆ ಹಣದಲ್ಲಿ ನಿಮ್ಗೆ ಸಂಬಳ ಕೊಡ್ತಾ ಇರೋದು, ನಾವಿವತ್ತು ನಿಮ್ಗೆ ಒತ್ತಾಯ ಮಾಡೋದಿಷ್ಟೇ, ಸರ್ಕಾರ ಡಾಕ್ಟರ್ಗಳನ್ನ ಸರ್ಕಾರಿಯಿಂದ ನೇಮಕ ಮಾಡ್ಕೊಳಕ್ ಆಗದೆ ಇದ್ರೆ ಇವತ್ತು ಹಲವಾರು ಡಾಕ್ಟರ್ಗಳು ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ಮಾಡುವಂತ ಡಾಕ್ಟರ್ಗಳಿದ್ದಾರೆ. ನೇಮಕ ಮಾಡ್ಕೊಳ್ಳಿ, ಸೇವೆ ಕೊಡಿ. ನಾವು ನಿಮ್ಮನ್ನ ಅವಮಾನ ಮಾಡ್ಬೇಕಂತ ಇಲ್ಲಿ ಕರೆಸಿಲ್ಲ. ವೈದ್ಯಕೀಯ ಸೇವೆ ಹಂಗಿದೆ ಇಲ್ಲಿ.